ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಅಕ್ಷರಶಃ ನರಕವಾಗಿದೆ. ಭಾರತದಲ್ಲಿ ಅಲ್ಪಸಂಖ್ಯಾತರು ಎನಿಸಿಕೊಂಡವರು ಅನುಭವಿಸುತ್ತಿರುವಂತಹ ಯಾವುದೇ ವಿಶೇಷ ಸವಲತ್ತುಗಳು ಬಾಂಗ್ಲಾದೇಶದ ಅಲ್ಪಸಂಖ್ಯಾತರಿಗಿಲ್ಲ. ವಿಶೇಷ ಸವಲತ್ತುಗಳು ಹಾಗಿರಲಿ, ಕನಿಷ್ಠ ಭದ್ರತೆಯು ಅಲ್ಲಿಯ ಹಿಂದೂಗಳಿಗಿಲ್ಲ. ಬಾಂಗ್ಲಾದಲ್ಲಿರುವ ಹಿಂದೂಗಳು ದಿನಂಪ್ರತಿ ಹೆಜ್ಜೆ ಹೆಜ್ಜೆಗೂ ನರಕ ಅನುಭವಿಸುತ್ತಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವಂಭರ ಟಿವಿ. ನಾನು ಭವ್ಯ ಅಭಿಷೇಕ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಹಿಂದೂ ದೇವಾಲಯಗಳ ಧ್ವಂಸ, ಹಿಂದೂಗಳ ಮೇಲೆ ವಿನಾಕಾರಣ ಹಿಂಸಾಚಾರ, ಧಾರ್ಮಿಕ ತಾರತಮ್ಯ, ಹೀಗೆ ಬಾಂಗ್ಲಾದಲ್ಲಿರುವ ಹಿಂದೂಗಳು ದಿನಂಪ್ರತಿ ಹೆಜ್ಜೆ ಹೆಜ್ಜೆಗೂ ನರಕ ಅನುಭವಿಸುತ್ತಿದ್ದಾರೆ. ಈ ಎಲ್ಲ ಬಗೆಯ ಹಿಂಸೆ ತಾರತಮ್ಯಗಳನ್ನು ಪ್ರಶ್ನಿಸಿದ ಚಿನ್ಮಯ್ ಕೃಷ್ಣದಾಸ್ ಎಂಬ ಹಿಂದೂ ನಾಯಕನನ್ನು ಭಯೋತ್ಪಾದನೆಯ ಹೆಸರಿನಲ್ಲಿ ಬಂಧಿಸಲಾಗಿದೆ. ಆತನಿಗೆ ಚಿತ್ರಹಿಂಸೆ ನೀಡಲಾಗುತ್ತಿದೆ. ಹೌದು, ಇಸ್ಕಾನ್ ಮುಖಂಡ ಚಿನ್ಮಯ್ ಕೃಷ್ಣದಾಸ್ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಾಗುತ್ತಿರುವ ಹಿಂಸಾಚಾರ ಖಂಡಿಸಿ ಪ್ರತಿಭಟನೆಗೆ ಕರೆ ನೀಡುತ್ತಾರೆ. ಅಕ್ಟೋಬರ್ ಇಪ್ಪತ್ತೈದರಂದು ಚಿನ್ಮಯ್ ಕೃಷ್ಣದಾಸ್ ನೀಡಿದ ಕರೆಯನ್ನು ಬೆಂಬಲಿಸಿ ಲಕ್ಷ ಲಕ್ಷ ಹಿಂದೂಗಳು ಬಾಂಗ್ಲಾದ ಚಿತ್ಗಾಂಗ್ನಲ್ಲಿ ಸಂಘಟನೆಯಾಗುತ್ತಾರೆ. ಬೃಹತ್ ಸಂಖ್ಯೆಯಲ್ಲಿ ಸೇರಿದ ಹಿಂದೂಗಳು ತಮಗಾಗುತ್ತಿರುವ ಹಿಂಸಾಚಾರವನ್ನು ಖಂಡಿಸಿ ತಮಗಾಗುತ್ತಿರುವ ತಾರತಮ್ಯದ ವಿರುದ್ಧ ಪ್ರತಿಭಟನಾ ರ್ಯಾಲಿಯನ್ನು ನಡೆಸುತ್ತಾರೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಹಿಂದೂಗಳು ಸೇರಿದ್ದರೂ ಸಹ, ಅಲ್ಲಿ ಪ್ರತಿಭಟನಾ ರ್ಯಾಲಿ ನಡೆದಿದ್ದರೂ ಸಹ ಒಂದೇ ಒಂದು ಕಲ್ಲು ತೂರಾಟವಾಗುವುದಿಲ್ಲ, ಸಾರ್ವಜನಿಕ ಆಸ್ತಿಪಾಸ್ತಿಯ ವಿಧ್ವಂಸವಾಗುವುದಿಲ್ಲ, ಬಸ್ಗಳಿಗೆ ಬೆಂಕಿ ಹಚ್ಚಲಾಗುವುದಿಲ್ಲ. ಅಲ್ಲಿ ಕೇಳಿದ್ದು ಕೇವಲ ಘೋಷಣೆ ಮಾತ್ರ. ಯಾರಿಗೂ ಹಿಂಸಾಚಾರ ಮಾಡದೆ ಶಾಂತ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ಹಿಂದೂಗಳ ಒಗ್ಗಟ್ಟು ಇಡೀ ಬಾಂಗ್ಲಾದೇಶವನ್ನೇ ನಿಬ್ಬೆರಗಾಗಿಸಿತ್ತು. ಇಡೀ ಬಾಂಗ್ಲಾದೇಶವೇ ಬೆಚ್ಚಿ ಬೀಳಿಸುವಷ್ಟರ ಮಟ್ಟಿಗೆ ಹಿಂದೂಗಳು ಬೀದಿಗಿಳಿದು ತಮ್ಮ ಹಕ್ಕಿಗಾಗಿ, ತಮ್ಮ ಹಿತಾಸಕ್ತಿಗಾಗಿ ಪ್ರತಿಭಟಿಸುತ್ತಾರೆ. ಇದು ಚಿನ್ಮಯ್ ಕೃಷ್ಣದಾಸ್ ನೀಡಿದ ಒಂದು ಕರೆಯ ಪ್ರಭಾವ, ಚಿನ್ಮಯ್ ಕೃಷ್ಣದಾಸ್ ನೀಡಿದ ಸಂಘಟನೆಯ ಪ್ರಭಾವ. ಈ ನಡುವೆ ಹಿಂದೂಗಳ ಒಗ್ಗಟ್ಟಿಗೆ ಹೆದರಿದ ರಾಜಕೀಯ ಪಕ್ಷವಾದ ಖಲಿದಾಜಿಯಾ ಪಾರ್ಟಿ ಹಿಂದೂಗಳು ದಾಂಧಲೆ ನಡೆಸುತ್ತಿದ್ದಾರೆ, ಸಾರ್ವಜನಿಕ ಆಸ್ತಿಪಾಸ್ತಿಗಳ ವಿಧ್ವಂಸ ನಡೆಸುತ್ತಿದ್ದಾರೆ ಎಂದು ಪೊಲೀಸರಿಗೆ ಕಂಪ್ಲೇಂಟ್ ನೀಡುತ್ತದೆ. ಕಂಪ್ಲೇಂಟ್ ಸ್ವೀಕರಿಸಿದ ಬಾಂಗ್ಲಾ ಪೊಲೀಸರು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾದ ಹತ್ತೊಂಬತ್ತು ಮುಖಂಡರನ್ನು ಬಂಧಿಸುತ್ತಾರೆ. ಬಂಧನಕ್ಕೊಳಗಾದ ಹತ್ತೊಂಬತ್ತು ಮುಖಂಡರಲ್ಲಿ ಚಿನ್ಮಯ್ ಕೃಷ್ಣದಾಸ್ ಒಬ್ಬರು. ಮೂಲತಃ ಚಿನ್ಮಯ್ ಕೃಷ್ಣದಾಸ್ ಇಸ್ಕಾನ್ ಮುಖಂಡರು.
ಬಾಂಗ್ಲಾದ ಶೋಷಿತ ಹಿಂದೂಗಳ ಧ್ವನಿಯಾಗಿದ್ದ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಪೊಲೀಸ್ ಇಲಾಖೆ ನವೆಂಬರ್ ಇಪ್ಪತ್ತೇಳಕ್ಕೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸುತ್ತದೆ. ಕೋರ್ಟಿನ ಮುಂದೆ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಹಾಜರುಪಡಿಸುವಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಈತನನ್ನು ಪರಿಚಯಿಸಿದ್ದು ಭಯೋತ್ಪಾದಕ ಎಂಬ ಹಣೆಪಟ್ಟಿಯ ಮೂಲಕ. ಈತ ಯಾವುದೇ ರಾಷ್ಟ್ರದ್ರೋಹದ ಕೆಲಸ ಮಾಡಿಲ್ಲ, ಹಿಂಸಾಚಾರ ಮಾಡಿಲ್ಲ, ಬಾಂಬ್ ಬ್ಲಾಸ್ಟ್ ಮಾಡಿ ಜನರ ಜೀವಕ್ಕೆ ಸಂಚಕಾರ ತಂದಿಲ್ಲ. ಈತ ಮಾಡಿದ್ದು ಶೋಷಿತರ ಪರವಾಗಿ ಧ್ವನಿ ಎತ್ತಿದ್ದು, ಈತ ಮಾಡಿದ್ದು ದಮನಿತ ಹಿಂದೂಗಳ ಪರವಾಗಿ ಹೋರಾಟ ನಡೆಸಿದ್ದು, ಈತ ಮಾಡಿದ್ದು ಶೋಷಣೆಯ ವಿರುದ್ಧ ಧ್ವನಿ ಎತ್ತುವಂತೆ ಹಿಂದೂಗಳನ್ನು ಬಡಿದೆಬ್ಬಿಸಿದ್ದು. ಕೇವಲ ಧಾರ್ಮಿಕ ಕಾರಣದಿಂದ, ಕೇವಲ ಈತನೊಬ್ಬ ಅಲ್ಪಸಂಖ್ಯಾತ ಹಿಂದೂ ಎಂಬ ಕಾರಣದಿಂದ, ಕೇವಲ ಮಾಡಿದ ಶೋಷಣೆಯನ್ನೆಲ್ಲವನ್ನೂ ಸಹಿಸದೆ ಧ್ವನಿ ಎತ್ತಿದ ಎಂಬ ಕಾರಣದಿಂದ ಭಯೋತ್ಪಾದನೆಯ ಹಣೆಪಟ್ಟಿ ಕಟ್ಟಿ ಈತನಿಗೆ ಚಿತ್ರಹಿಂಸೆ ನೀಡಿದ್ದು ಬಾಂಗ್ಲಾ ಪೊಲೀಸ್ ಇಲಾಖೆ. ಬಾಂಗ್ಲಾದೇಶದಲ್ಲಿ ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದರೆ ಭಯೋತ್ಪಾದಕ ಎಂಬ ಪಟ್ಟ ನೀಡುವುದಾದರೆ, ಭಾರತದಲ್ಲಿದ್ದುಕೊಂಡೇ ರಾಷ್ಟ್ರವಿರೋಧಿ ಸಂಘಟನೆಗಳನ್ನು ನಡೆಸುತ್ತಾ, ರಾಷ್ಟ್ರವಿರೋಧಿ ಚಟುವಟಿಕೆಗಳನ್ನು ಮಾಡುತ್ತಾ, ರಾಷ್ಟ್ರವಿರೋಧಿ ಘೋಷಣೆಗಳನ್ನೇ ಕೂಗುವವರಿಗೆ ಏನೇನೋಣ ಹೇಳಿ? ಭಾರತದಲ್ಲಿ ದಿನ ಬೆಳಗಾದರೆ ಸಾಕು ರಾಷ್ಟ್ರವಿರೋಧಿ ವೇದಾಂತ ಹೇಳುವ ಬುದ್ಧಿಜೀವಿಗಳಿಗಿರುವ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದಾವುದು ಬಾಂಗ್ಲಾದೇಶದಲ್ಲಿ ತಮಗೆ ನಡೆಯುತ್ತಿರುವ ಶೋಷಣೆಯ ವಿರುದ್ಧ ಮಾತನಾಡುವುದಕ್ಕೂ ಇಲ್ಲ, ತಮಗಾಗುತ್ತಿರುವ ಸಂಕಷ್ಟಗಳನ್ನು ತಿಳಿಸಿಕೊಡುವುದಕ್ಕೂ ಇಲ್ಲ. ಭಾರತದಲ್ಲಿದ್ದುಕೊಂಡೇ ಭಾರತದ ವಿರುದ್ಧ ಅಂತೆ ಕಂತೆ ಮೆಂತೆ ಜೀರಿಗೆಗಳನ್ನು ಹೇಳುವವರು ಒಮ್ಮೆ ಬಾಂಗ್ಲಾದೇಶದಲ್ಲಿ ತಮ್ಮ ಬದುಕನ್ನು ಊಹಿಸಿಕೊಂಡು ನೋಡಿ. ಇನ್ನು ಈ ಚಿನ್ಮಯ್ ಕೃಷ್ಣದಾಸ್ ಯಾರು ಎಂಬುದನ್ನು ನೋಡೋದಾದ್ರೆ, ಚಿನ್ಮಯ್ ಕೃಷ್ಣದಾಸ್ ಧಾರ್ಮಿಕ ಸಂಘಟನೆಯಾದ ಇಸ್ಕಾನ್ ಸಂಸ್ಥೆಯ ಪ್ರಮುಖರು, ಬಾಂಗ್ಲಾದೇಶದ ಸನಾತನ್ ಜಾಗೋರಣ್ ಮಂಚದ ಪ್ರಮುಖ ವಕ್ತಾರರು. ಅವರು ಕಳೆದ ಆಗಸ್ಟ್ ಐದರ ನಂತರ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಸನಾತನ ಧರ್ಮದ ರ್ಯಾಲಿಗಳಲ್ಲಿ ಭಾಗವಹಿಸಿ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಅಲ್ಪಸಂಖ್ಯಾತ ಹಿಂದೂಗಳ ಶೋಷಣೆಯ ವಿರುದ್ಧ ಬಾಂಗ್ಲಾ ಸರ್ಕಾರದ ಮೇಲೆ ತೀವ್ರ ವಾಗ್ದಾಳಿಗಳನ್ನು ನಡೆಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂ ಮಠಗಳ ಲೂಟಿ, ದೇವಸ್ಥಾನಗಳ ಮೇಲೆ ದಾಳಿ, ಧಾರ್ಮಿಕ ಕೇಂದ್ರಗಳಿಗೆ ಬೆಂಕಿ ಹಚ್ಚುವ ಮತಾಂಧತೆಯ ಕ್ರೂರತೆಯನ್ನು ಜಾಗತಿಕ ಮಟ್ಟದಲ್ಲಿ ಬಿಚ್ಚಿಟ್ಟಿದ್ದಾರೆ. ಈ ಎಲ್ಲದರ ಪರಿಣಾಮ ಚಿನ್ಮಯ್ ಕೃಷ್ಣದಾಸ್ ಇಂದಿಗೆ ಬಾಂಗ್ಲಾದೇಶದ ಪಾಲಿಗೆ, ಬಾಂಗ್ಲಾದ ಮತಾಂಧರ ಪಾಲಿಗೆ ಭಯೋತ್ಪಾದಕನೆಂದು ಬಿಂಬಿಸಲ್ಪಡುತ್ತಿದ್ದಾನೆ. ಬಾಂಗ್ಲಾದೇಶದಲ್ಲಿ ಇಂದು ಸ್ಥಿತಿ ಹೇಗಿದೆ ಎಂದರೆ, ಶೋಷಿತರ ಪರವಾಗಿ ಧ್ವನಿ ಎತ್ತಿದ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಬಂಧಿಸಲಾಗುತ್ತದೆ, ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ ಎಂಬ ಸುಳ್ಳು ಆರೋಪ ಹೊರಿಸಲಾಗುತ್ತದೆ. ಆತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಕೋರ್ಟಿನ ಆವರಣದಲ್ಲಿ ನೆರೆದಿದ್ದ ನೂರಾರು ಧರಣಿಕಾರರನ್ನು ಬಂಧಿಸಿ ಮನಬಂದಂತೆ ಥಳಿಸಲಾಗುತ್ತದೆ. ಅವರ ಆಸ್ತಿಪಾಸ್ತಿಗಳನ್ನು ಯಾವುದೇ ಕಾನೂನು ಕ್ರಮವಿಲ್ಲದೆ ಮುಟ್ಟುಗೋಲು ಹಾಕಿಕೊಳ್ಳಲಾಗುತ್ತದೆ. ಬಾಂಗ್ಲಾದೇಶದಲ್ಲಿರುವ ಇಸ್ಕಾನ್ ದೇವಸ್ಥಾನವನ್ನು ಧ್ವಂಸ ಮಾಡಲಾಗುತ್ತದೆ. ನವರಾತ್ರಿ ಸಂದರ್ಭದಲ್ಲಿ ಹಿಂದೂಗಳು ದುರ್ಗಾ ಪೂಜೆಗೆಂದು ಹಾಕಿಕೊಂಡಿದ್ದ ಪೆಂಡಾಲ್ಗಳನ್ನು ಕಾರಣವಿಲ್ಲದೆ ನಾಶ ಮಾಡಲಾಗುತ್ತದೆ. ಹೀಗೆ ಪ್ರತಿಯೊಂದು ಹೆಜ್ಜೆಗೂ, ಪ್ರತಿಯೊಂದು ನಡೆಗೂ, ಪ್ರತಿಯೊಂದು ಆಚರಣೆಗೂ ಹಿಂದೂಗಳು ಇಲ್ಲಿ ದೌರ್ಜನ್ಯವನ್ನೇ ಅನುಭವಿಸುತ್ತಿದ್ದಾರೆ. ದಿನ ದಿನವೂ ನರಕ ನೋಡುತ್ತಿದ್ದಾರೆ. ದೌರ್ಜನ್ಯ ವಿರೋಧಿಸಿದ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಬಂಧಿಸಿದ್ದು ಜಾಗತಿಕ ಮಟ್ಟದಲ್ಲಿ ವಿಪರೀತ ಚರ್ಚೆಗೆ ಗ್ರಾಸವಾಗಿದೆ. ಅಲ್ಪಸಂಖ್ಯಾತ ಹಿಂದೂಗಳಿಗೆ ನ್ಯಾಯ ಮತ್ತು ರಕ್ಷಣೆಯನ್ನು ಆಗ್ರಹಿಸಿ ಶಾಂತಿಯುತ ರ್ಯಾಲಿಗಳನ್ನು, ಶಾಂತಿಯುತ ಪ್ರತಿಭಟನೆಗಳನ್ನಷ್ಟೇ ಮಾಡಿದ ಚಿನ್ಮಯ್ ಕೃಷ್ಣದಾಸ್ ಅವರ ಬಂಧನ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಸ್ಥಿತಿ ಹೇಗಿದೆ ಎಂಬುದನ್ನು ಜಾಗತಿಕ ಮಟ್ಟದಲ್ಲಿ ತೋರ್ಪಡಿಸುತ್ತಿದೆ. ಬಾಂಗ್ಲಾದೇಶ ಅಲ್ಪಸಂಖ್ಯಾತ ಹಿಂದೂಗಳನ್ನು ಎಷ್ಟು ಹೀನಾಯವಾಗಿ ನಡೆಸಿಕೊಳ್ಳುತ್ತಿದೆ ಎಂಬ ಹಣೆಬರಹ ಜಾಗತಿಕ ಮಟ್ಟದಲ್ಲಿ ಅನಾವರಣವಾಗಿದೆ. ಇನ್ನು ಚಿನ್ಮಯ್ ಕೃಷ್ಣದಾಸ್ ಬಂಧನಕ್ಕೆ ಇಸ್ಕಾನ್ ಪ್ರತಿಕ್ರಿಯಿಸಿದ್ದು, ಬಾಂಗ್ಲಾ ಪೊಲೀಸ್ ಇಲಾಖೆಯ ಆರೋಪಗಳು ಆಧಾರರಹಿತ ಎಂದು ವಿರೋಧಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಭಾರತ ಸರ್ಕಾರ ಮಧ್ಯಪ್ರವೇಶಿಸಿದ್ದು, ಇಸ್ಕಾನ್ ಒಂದು ಧಾರ್ಮಿಕ ಸಂಸ್ಥೆಯಾಗಿದ್ದು ಇದು ಯಾವುದೇ ರೀತಿಯ ರಾಷ್ಟ್ರವಿರೋಧಿ ಚಟುವಟಿಕೆಗಳನ್ನು ಪ್ರತಿಪಾದಿಸುವುದಿಲ್ಲ, ರಾಷ್ಟ್ರವಿರೋಧಿ ಚಟುವಟಿಕೆಗಳಿಗೆ ಇಂಬು ನೀಡುವುದಿಲ್ಲ. ಹಾಗಾಗಿ ಬಂಧಿಸಿದ ಇಸ್ಕಾನ್ ನಾಯಕನನ್ನು ಈ ಕೂಡಲೇ ಆರೋಪ ಮುಕ್ತಗೊಳಿಸಿ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಚಿನ್ಮಯ್ ಕೃಷ್ಣದಾಸ್ ಅವರ ಬಂಧನದ ಕುರಿತು ಕಳವಳ ವ್ಯಕ್ತಪಡಿಸಿದ್ದು, ಚಿನ್ಮಯ್ ಕೃಷ್ಣದಾಸ್ ಅವರ ಪ್ರತಿಭಟನೆ ನ್ಯಾಯಯುತವಾಗಿದೆ ಎಂದು ಸಮರ್ಥಿಸಿಕೊಂಡಿದೆ. ಅಲ್ಲದೆ ಬಾಂಗ್ಲಾದೇಶದಲ್ಲಿ ಹಿಂದೂ ಹಾಗೂ ಇತರ ಅಲ್ಪಸಂಖ್ಯಾತ ಗುಂಪುಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ಕುರಿತು ಆತಂಕ ವ್ಯಕ್ತಪಡಿಸಿದೆ. ಶಾಂತಿಯುತ ಪ್ರತಿಭಟನೆ ನಡೆಸುವವರನ್ನು ಬಂಧಿಸಿ ಹಿಂಸಾಚಾರ ನಡೆಸುವ ದುಷ್ಕರ್ಮಿಗಳನ್ನು ಬಂಧಿಸದಿರುವುದು ಯಾವ ಬಗೆಯ ಕಾನೂನು ಎಂಬುದಾಗಿ ಪ್ರಶ್ನಿಸಿದೆ. ಬಾಂಗ್ಲಾದೇಶದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಶಾಶ್ವತ ತೆರೆ ಬೀಳಲೇಬೇಕಿದೆ. ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಜಾಗತಿಕ ಮಟ್ಟದಲ್ಲಿಯೇ ಹುಡುಕಬೇಕಾದ ಅನಿವಾರ್ಯತೆ ಇದೆ. ಜಗತ್ತಿನಲ್ಲಿ ಅತಿ ಪುರಾತನವಾದ ಧರ್ಮ ಒಂದಿದ್ದರೆ ಅದು ಸನಾತನ ಹಿಂದೂ ಧರ್ಮ ಮಾತ್ರ. ಇಡೀ ಜಗತ್ತಿಗೆ ಆಧ್ಯಾತ್ಮದ ಬೆಳಕು ತೋರಿಸಿದ ಹಿಂದೂ ಧರ್ಮೀಯರ ಮೇಲಾಗುತ್ತಿರುವ ದೌರ್ಜನ್ಯಕ್ಕೆ ಶೀಘ್ರದಲ್ಲಿಯೇ ಪರಿಹಾರ ಸಿಗಲಿ. ಜಾಗತಿಕ ಮಟ್ಟದಲ್ಲಿ ಈ ಕುರಿತು ಗಂಭೀರ ಚರ್ಚೆಗಳಾಗಲಿ. ವಿಶ್ವಸಂಸ್ಥೆ ಮಧ್ಯಪ್ರವೇಶಿಸಿಯಾದರೂ ಸರಿಯೇ ಬಾಂಗ್ಲಾದ ಅಲ್ಪಸಂಖ್ಯಾತರಿಗೆ ನ್ಯಾಯ ದೊರಕಲಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.